ಹಲೋ ಗೈಸ್, ಯಾರೆಲ್ಲ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ಸ್ವಾಗತ. ನಿನ್ನೆ Bigboss season 11 ಕೂಡ ಇಲ್ಲಿ ಮುಕ್ತಾಯ ಆಯಿತು. ಈ ಬಳಿಕ ಹನುಮಂತು ಈ ಬಾರಿ Bigboss ಅಲ್ಲಿ ವಿನ್ನರ್ ಆದರು. ಇನ್ನು tri vikram ಅವರು ರನ್ನರ್ ಅಪ್ ಆದ್ರೆ ಥರ್ಡ್ runner up Rajat ಅವರಿಗೆ ಕೊಟ್ಟರು. ಬಟ್ Bigboss ಅಲ್ಲಿ ಹನುಮಂತು ಅವರಿಗೆ ಸಿಕ್ಕ ಹಣವೆಷ್ಟು, ಬಟ್ ಅದರಲ್ಲಿ ಸರ್ಕಾರಕ್ಕೆ ಏನಾದ್ರು ಟ್ಯಾಕ್ಸ್ ಕಟ್ಟಬೇಕಂತ ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಆಗಿ ಹೇಳ್ಕೊಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿ. ಇನ್ನು ಭಾರತದಲ್ಲಿ ಕೆಲವೊಂದು ಬಹುಮಾನ ಮತ್ತು ಲಾಟ್ರಿ ಗೆದ್ರೆ ಸರ್ಕಾರಕ್ಕೆ ಇಂತಿಷ್ಟು ಟ್ಯಾಕ್ಸ್ ಕಟ್ಟಬೇಕಂತ ರೂಲ್ಸ್ ಇದೆ. ಅಂದ್ರೆ ಈ ಹಿಂದೆ ಕೇರಳ ಲಾಟರಿಯಲ್ಲಿ ಕೂಡ ನೀವು ಇದನ್ನು ನೋಡಿದ್ರಿ. ಬಟ್ ಇದಾದ ಬಳಿಕ ಅಂದ್ರೆ ಇನ್ನೊಂದು ಏನಪ್ಪ ಅಂದ್ರೆ ಇತ್ತೀಚೆಗೆ ಚೆಸ್ ಚಾಂಪಿಯನ್ಶಿಪ್ ಕೂಡ ನಡೆದಿತ್ತು. ಅಂದ್ರೆ ಗುಕೇಶ್ ಅವರು ವಿನ್ನರ್ ಆಗಿ ಅಲ್ಲಿನೂ ಕೂಡ ಅವರು ಕೆಲವೊಂದಿಷ್ಟು ಟ್ಯಾಕ್ಸ್ ಕಟ್ಟಿದ್ರು. ಬಟ್ ಅದಕ್ಕೆ ಕೆಲವೊಂದು ಸ್ಟ್ರೈಕ್ ಕೂಡ ಅವರು ಮಾಡಿದ್ರು. ಇದಾದ ಬಳಿಕ ಅಲ್ಲಿ ಡಿಸ್ಕೌಂಟ್ ಕೂಡ ಅವರಿಗೆ ನೀಡಲಾಗಿತ್ತು. ಇನ್ನು ಒಂದು ಕನ್ಫರ್ಮ್ ಏನಪ್ಪಾ ಅಂದ್ರೆ ಇಲ್ಲಿ ಏನ ಚಾಂಪಿಯನ್ಶಿಪ್ ಅಂದ್ರೆ ಜಾಕ್ಪಾಟ್ ಅಂದ್ರೆ ಲಾಟ್ರಿ ಗೆದ್ರೆ ನಾವು ಇದೀಗ ನಮ್ಮ ಇಂಡಿಯಾದಲ್ಲಿ ಸರ್ಕಾರಕ್ಕೆ ಇಂತಿಷ್ಟು ಟ್ಯಾಕ್ಸ್ ಅಂತೂ ಕಟ್ಟೋದಂತೂ ಕನ್ಫರ್ಮ್ ಅಂತ ಹೇಳ್ಬೋದು. ಬಟ್ ಹನುಮಂತು ವಿಚಾರದಲ್ಲಿ ಕೂಡ ಇದೀಗ ಆಗಿರೋದು ಕೂಡ ಇದೆ. ಅಂದ್ರೆ ಹನುಮಂತು ಅವರಿಗೆ ಸಿಕ್ಕ ಹಣವೆಷ್ಟು, ಎಷ್ಟು ಪರ್ಸೆಂಟೇಜ್ ಅವರು ಟ್ಯಾಕ್ಸ್ ಕಟ್ಟಬೇಕಂತ ನೋಡಿದ್ರೆ ನೋಡಬಹುದು. ಇನ್ನು Bigboss season 11 ಅಲ್ಲಿ hanumantu winner ಆಗಿ ಹೊರಹೊಮ್ಮಿದ್ರು. ಬಟ್ ಇದಾದ ಬಳಿಕ ಅವರಿಗೆ 50 ಲಕ್ಷ ರೂಪಾಯಿ ಪ್ರೈಸ್ ಕೂಡ ಇಲ್ಲಿ Bigboss ಕಡೆಯಿಂದ ಸಿಕ್ಕಿತ್ತು. ಅಂದ್ರೆ 50 ಲಕ್ಷಕ್ಕೆ 50 ಲಕ್ಷ ಹನುಮಂತು ಕೈಗೆ ಸೇರೋದಿಲ್ಲ. ಬಟ್ ಇದ್ರ ಬಳಿಕ ಏನಪ್ಪಾ ಅಂದ್ರೆ ಇಲ್ಲಿ ದೊಡ್ಡ ಮೊತ್ತದ ಹಣವನ್ನು ಕೂಡ ಸರ್ಕಾರಕ್ಕೆ ಇವರು ಟ್ಯಾಕ್ಸ್ ರೀತಿಯಲ್ಲಿ ಕಟ್ಟಬೇಕು. ಬಟ್ ಹನುಮಂತನ ಟ್ಯಾಕ್ಸ್ ಕಟ್ತಾರ ಅಂತ ಹೇಳಿದ್ರೆ ಇಲ್ಲ. ಬಟ್ ಸ್ಪಾನ್ಸರ್ ಏನಪ್ಪಾ ಡಿಡಕ್ಟ್ ಮಾಡಿ ಹಣವನ್ನು ಇದೀಗ ಅವರೇ ಕಟ್ಕೋತಾರೆ. ಅಂದ್ರೆ ಹನುಮಂತು ಅವರಿಗೆ ಕಡೆಗೂ ಸಿಕ್ಕ ಹಣದ ಮೊತ್ತ ಎಷ್ಟಪ್ಪ ಅಂದ್ರೆ 35 ಲಕ್ಷ ರೂಪಾಯಿ ಇಲ್ಲಿ ಹಣ ಸಿಕ್ಕಿದೆ. ಬಟ್ 35 ಲಕ್ಷ ಒಂಥರ ಹ್ಯೂಜ್ ಅಮೌಂಟ್ ಅಂತಾನೆ ಇಲ್ಲಿ ನಾವು ಹೇಳ್ಬೋದು. ಹನುಮಂತು ಏನಪ್ಪಾ ಅಂದ್ರೆ ವೈಲ್ಡ್ ಕಾರ್ಡ್ ಮುಖಾಂತರ ಎಂಟ್ರಿ ಕೊಟ್ಟು ಇದೀಗ Bigboss ಇತಿಹಾಸದಲ್ಲಿ ದಾಖಲೆ ಮಾಡಿದ್ರು. ಬಟ್ ಯಾರು ಕೂಡ wild card entry ಕೊಟ್ಟು ಇದೀಗ ಕಪ್ ಅನ್ನು ಕೂಡ ಗೆದ್ದಿರಲಿಲ್ಲ. ಈಗ ಹನುಮಂತು ಆ ಒಂದು ದಾಖಲೆಯನ್ನ ಮಾಡಿದಾರಂತಾನೆ ಇಲ್ಲಿ ಹೇಳ್ಬೋದು. ಹನುಮಂತು ಅವರ ಮುಗ್ಧ ಸ್ವಭಾವ ಮತ್ತು ಬುದ್ಧಿವಂತಿಕೆ ಏನಪ್ಪಾ ಅಂದ್ರೆ ಫ್ಯಾನ್ಸ್ ಇಷ್ಟ ಆಯ್ತು. ಹೀಗಾಗಿ 5 ಕೋಟಿ ಓಟ್ ಕೂಡ ಅವರಿಗೆ ಬಿತ್ತು. ಬಟ್ ಕರ್ನಾಟಕ ಜನತೆ ಅವರಿಗೆ ಇದೀಗ ಕಪ್ಪನ್ನು ವಿನ್ ಮಾಡಿಕೊಟ್ಟಿದಂತಾನೆ ಇಲ್ಲಿ ಹೇಳ್ಬೋದು. ಇದು ಏನಪ್ಪಾ ಅಂದ್ರೆ ಹನುಮಂತು ಅವರಿಗೆ 35 ಲಕ್ಷ ರೂಪಾಯಿ ಅವರ ಕೈಗೆ ಸೇರುತ್ತೆ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. Thank.